ಕುಶಲಕರ್ಮಿಗಳ ಜೀವನ ಮಟ್ಟ ಸುಧಾರಣೆ ಹಾಗೂ ಆರ್ಥಿಕ ಸಬಲೀಕರಣ ಉದ್ದೇಶದಿಂದ ಕೇಂದ್ರ ಸರ್ಕಾರ ಪಿಎಂ ವಿಶ್ವಕರ್ಮ ಯೋಜನೆಯನ್ನ ಜಾರಿಗೊಳಿಸಿದ್ದು, ಅರ್ಹ ಕುಶಲಕರ್ಮಿಗಳು ಇದರ ಸದುಪಯೋಗ ಪಡೆಯಬೇಕೆಂದು ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕ ಆರ್ ಗಣೇಶ್ ತಿಳಿಸಿದರು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯ, ಭಾರತ ಸರ್ಕಾರ, ಜಿಲ್ಲಾಡಳಿತ ಇವರ ಸಹಯೋಗದಲ್ಲಿ ಜಿಲ್ಲಾ ವಾಣಿಜ್ಯ ಕೈಗಾರಿಕಾ ಕೇಂದ್ರದ ಶಾಂತಲಾ ಸ್ಪೇರೋಕಾಸ್ಟ್ ಸಭಾಂಗಣದಲ್ಲಿ ಪಿಎಂ ವಿಶ್ವಕರ್ಮ ಯೋಜನೆಯ ಕುರಿತು ಏರ್ಪಡಿಸಲಾಗಿದ್ದ ಅರಿವು ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಕುಶಲಕರ್ಮಿಗಳನ್ನು ಉತ್ತೇಜಿಸಲು ಪಿಎಂ ವಿಶ್ವಕರ್ಮ ಯೋಜನೆ ಜಾರಿಗೊಳಿಸಲಾಗಿದ್ದು, ಯೋಜನೆಯಡಿ 18 ಸಾಂಪ್ರದಾಯಿಕ ಕುಶಲಕರ್ಮಿಗಳು ಬರುತ್ತಾರೆ. ಕಾಮನ್ ಸರ್ವಿಸ್ ಸೆಂಟರ್ಗಳಲ್ಲಿ ನೋಂದಣಿಯಾದ ಕುಶಲಕರ್ಮಿಗಳಿಗೆ ಈ ಯೋಜನೆಯಡಿ ಗುರುತಿನ ಚೀಟಿ ನೀಡಲಾಗುವುದು. ಈ ಯೋಜನೆಯಡಿ ಕುಶಲಕರ್ಮಿಗಳಿಗೆ ತಮ್ಮ ತಮ್ಮ ಕೌಶಲ್ಯದ ಕುರಿತು ಸ್ಟೈಫಂಡ್ನೊಂದಿಗೆ 5 ದಿನಗಳ ತರಬೇತಿ ನೀಡಿ ಪ್ರಮಾಣ ಪತ್ರ ನೀಡಲಾಗುವುದು ಹಾಗೂ 5% ರಿಯಾಯಿತಿ ಬಡ್ಡಿ ದರದಲ್ಲಿ ಮೊದಲ ಹಂತದಲ್ಲಿ 1 ಲಕ್ಷ ಸಾಲ ಅದನ್ನು ಸಮರ್ಪಕವಾಗಿ ಮರುಪಾವತಿಸದಲ್ಲಿ ಎರಡನೇ ಹಂತದಲ್ಲಿ 2 ಲಕ್ಷದವರೆಗೆ ಸಾಲ ಸೌಲಭ್ಯ ನೀಡಲಾಗುವುದು ಹಾಗೂ ತಮ್ಮ ಕೌಶಲ್ಯತೆಗೆ ಅನುಗುಣವಾಗಿ ರೂಪಾಯಿ 15,000 ಟೂಲ್ ಕಿಟ್ ಅನ್ನು ಸಹ ನೀಡಲಾಗುವುದು ಎಂದು ಅವರು ಪ್ರಧಾನಮಂತ್ರಿಯವರ ಈ ಮಹತ್ವಾಕಾಂಕ್ಷಿ ಯೋಜನೆಯನ್ನು ಕುಶಲಕರ್ಮಿಗಳು ಸದುಪಯೋಗಪಡಿಸಿಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕೆಂದು ತಿಳಿಸಿದರು.
ಇದು ಈ ದಿನ ನಾವು ಪ್ರಧಾನಮಂತ್ರಿಗಳ ವಿಶ್ವಕರ್ಮ ಯೋಜನೆಯ ಒಂದು ಅವೇರ್ನೆಸ್ ಕಾರ್ಯಕ್ರಮವನ್ನು ಈ ದಿನ ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ನಮ್ಮ ಜಿಲ್ಲೆಯಿಂದ ಒಂದು 250ರಿಂದ 300 ಜನ ಫಲಾನುಭವಿಗಳು ಮುಂದೆ ವಿಶ್ವಕರ್ಮದಲ್ಲಿ ಅರ್ಜಿಯನ್ನು ಸಲ್ಲಿಸುವಂಥವ್ರು, ಈಗಾಗಲೇ ಅರ್ಜಿ ಸಲ್ಲಿಸುವಂಥವ್ರಿಗೆ ಅವರಿಗೆ ಈ ಒಂದು PM Vishwakarma ಯೋಜನೆಯ ಕಾರ್ಯಕ್ರಮದ ಯಾವ ರೀತಿ ಅವರಿಗೆ ಅನುಕೂಲ ಆಗುತ್ತೆ ಅಂತ ಅವರಿಗೆ ಒಂದು ಅವೇರ್ನೆಸ್ ಕೊಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ ಅಂತ. ಕಾರ್ಯಕ್ರಮದಲ್ಲಿ ಒಂದು ಉಪನ್ಯಾಸಕರಿಂದ ಒಂದು ಯೋಜನೆಯ ಒಂದು ಮೂಲ ಉದ್ದೇಶವೇನು, ಯೋಜನೆಯಿಂದ ಫಲಾನುಭವಿಗಳಿಗೆ ಯಾವ ರೀತಿಯಾದ ಒಂದು ಸವಲತ್ತುಗಳು ಸಿಗುತ್ತೆ, ಯಾವ ರೀತಿ ಅವರ ಒಂದು ತರಬೇತಿಯನ್ನು ಪಡೆದುಕೊಳ್ಬೇಕು, ಯಾವ ರೀತಿ ಅವರು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು, ಅವರಿಗೆ PM Vishwakarma card ಯಾವ ರೀತಿ ದೊರೆಯುತ್ತದೆ, ಅವರಿಗೆ ಬ್ಯಾಂಕ್ನಿಂದ ಯಾವ ರೀತಿ ಸಾಲ ಮಂಜೂರಾಗುತ್ತದೆ ಮತ್ತು ಅದನ್ನು ಯಾವ ರೀತಿ ಅವರು ತಮ್ಮ ಕರಕುಶಲತೆಯನ್ನು ಅಭಿವೃದ್ಧಿಪಡಿಸ್ಕೊಂಡು ಹೋಗಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಸವಿಸ್ತಾರವಾಗಿ ನಾವು ತರಬೇತಿಯನ್ನು ಕೊಡೋದಕ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸರ್, ಇದರಲ್ಲಿ ತರಬೇತಿ ಪಡೆದ ನಂತರ ಬ್ಯಾಂಕಿನಿಂದ 1 ಲಕ್ಷದವರೆಗೆ 5% ಬಡ್ಡಿ ದರದಲ್ಲಿ ಅವರಿಗೆ ಸಾಲ ಕೊಡೋದಕ್ಕೆ ಅವಕಾಶ ಉಂಟು ಸರ್. ಅದನ್ನು 18 ತಿಂಗಳೊಳಗಾಗಿ ಅವರು ಸಾಲವನ್ನು ಒಂದು ತೀರಿಸಬೇಕಾಗುತ್ತೆ. 1 ಲಕ್ಷವನ್ನು ತೀರಿಸಿದಂಥವರಿಗೆ ಎರಡನೇ ಕಂತಾಗಿ ಮತ್ತು 2 ಲಕ್ಷ ಸಾಲವನ್ನು ಕೊಡ್ತೀವಿ. ಅದು 30 ತಿಂಗಳೊಳಗಾಗಿ ಅವರು ಸಾಲವನ್ನು ತೀರಿಸಬೇಕಾಗುತ್ತೆ. 5% ಬಡ್ಡಿ ದರದಲ್ಲಿ ಅವರಿಗೆ ಸಾಲ ಸಿಗುವಂಥ ಒಂದು ಕಾರ್ಯಕ್ರಮ ಇದೆ ಸರ್. ಇಲ್ಲಿಯವರೆಗೆ ನಮ್ಮ shivamogga ಜಿಲ್ಲೆಯಲ್ಲಿ 60,578 ಫಲಾನುಭವಿಗಳು ಕುಶಲಕರ್ಮಿಗಳು ನಮ್ಮಲ್ಲಿ ನೋಂದಾವಣೆ ಮಾಡಿಕೊಂಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಒಂದು ಟೈಲರ್ಗಳು, ಬಡಗಿ, ಗೋಲ್ಡ್ ಸ್ಮಿತ್ ಅವರು, ಚರ್ಮದ ಪಾದರಕ್ಷೆ ಮತ್ತು ಚರ್ಮದ ಕೆಲಸವನ್ನು ಚರ್ಮದಿಂದ ಚರ್ಮದ ವೃತ್ತಿಯಲ್ಲಿ ತೊಡಗಿರುವವರು, ಕಮ್ಮಾರರು, ಬೋಟ್ ತಯಾರಕರು, ಇದು ಫಿಶ್ ನೆಟ್ಟನ್ನು ಮೀನಿನ ಬಲೆಯನ್ನು ತಯಾರು ಮಾಡುವಂಥವರು, ಬೀಗ ತಯಾರಕರು, ಈ ರೀತಿಯಾಗಿ 18 ಕ್ರಾಫ್ಟು ಮತ್ತು ಬಡಗಿಯವರು ಒಂದು 18 ಕ್ರಾಫ್ಟು ಇದರೊಳಗೆ ಸೇರಿದೆ ಸರ್.
ಇದು ಅಪ್ಲೈ ಮಾಡಿದ್ದೆ, PM Vishwakarma ಯೋಜನೆಯಲ್ಲಿ ಅಪ್ಲೈ ಮಾಡಿದ್ದೆ. ಟ್ರೈನಿಂಗ್ ಎಲ್ಲ ಕೊಟ್ಟರು. ಇಲ್ಲಿ ಬಂದಾದಮೇಲೆ ತುಂಬ ಟ್ರೈನಿಂಗ್ನಲ್ಲಿ ನನಗೆ ಗೊತ್ತಿಲ್ಲದೆಲ್ಲ ವಿಷಯ ತುಂಬ ಚೆನ್ನಾಗಿ ಅರ್ಥ ಆಯಿತು. ಟೈಲರಿಂಗು ಯಾವ ಥರ ಮಾಡಬೇಕು, ನಾವು ಯಾವ ಥರ ಬೆಳಿಬೇಕು, ಏನು ಎತ್ತ ಅನ್ನೋದು ಎಲ್ಲದು ಹೇಳಿದರು.
ಇದೀಗ.